ವಿರಾಜಪೇಟೆ ಪುರಸಭಾ ವತಿಯಿಂದ ಸ್ವಚ್ಚತಾ ಕಾರ್ಯ. ನಗರದ ಕಾವೇರಿ ಕಾಲೇಜು ಬಳಿಯಿಂದ ಸ್ವಚ್ಛತಾ ಕಾರ್ಯ ನಡೆಸಿದ ಪುರಸಭಾ ಸದಸ್ಯರು ಹಾಗೂ ಪೌರ ಕಾರ್ಮಿಕರು. ಮಹಾತ್ಮ ಗಾಂಧೀಜಿಯವರ ಹುಟ್ಟುಹಬ್ಬದ ಅಂಗವಾಗಿ ನಡೆದ ಸ್ವಚ್ಛತಾ ಕಾರ್ಯ ಪುರಸಭಾ ನೂತನ ಅಧ್ಯಕ್ಷೆ ಮನೆಪಂಡ ದೇಚಮ್ಮ ಕಾಳಪ್ಪ ಮುಂದಾಳತ್ವದಲ್ಲಿ ಜರುಗಿದ ಕಾರ್ಯಕ್ರಮ. ಮುಖ್ಯ ರಸ್ತೆಯ ಎರಡು ಬದಿಯಲ್ಲಿಯೂ ಸ್ವಚ್ಛ ಮಾಡುವ ಮೂಲಕ ಜಯಂತಿ ಆಚರಣೆ. ಪುರಸಭಾ ಹಿರಿಯ ಸದಸ್ಯರಾದ ಎಸ್ಎಚ್ ಮತೀನ್, ಪಟ್ಟಡ ರಂಜಿ ಪೂಣಚ್ಚ, ರಾಫಿ ಸೇರಿದಂತೆ ಪ್ರಮುಖರ ಪಾಲ್ಗೊಳ್ಳುವಿಕೆ. ರಸ್ತೆಯ ಎರಡು ಬದಿಯಲ್ಲಿ ಬೆಳೆದಿದ್ದ ಕಸ ಕಡ್ಡಿಯನ್ನು ಕಡಿದು ಶುಚಿತ್ವಗೊಳಿಸಿದ ಕಾರ್ಮಿಕರು. ಜೆಸಿಬಿ ಯಂತ್ರ ಹಾಗೂ ವೀಡ್ ಕಟರ್ ಬಳಸಿ ಗಿಡ ಗಂಟೆಗಳನ್ನು ತೆಗೆದು ಶುಚಿತ್ವ ಕಾರ್ಯ.
ಹಾಯ್ ಎಲ್ಲೋ, ನಾನು ನಿಮ್ಮ ಕಾಣತಂಡ ಬೀನಾ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.